ಫಾದರ್ ಬಾಲರಾಜ್ ಅವರಿಗೆ ಅನಂತ ವಂದನೆಗಳು. ನನ್ನನ್ನು ಕರೆದ್ರು, ತುಂಬ ಸಂತೋಷ ಆಯಿತು. ಅದಕ್ಕೆ ಓಡೋಡಿ ಬಂದ್ಬಿಟ್ಟೆ. ಮನೆಗೆ ಬರೋದು ಒಂಥರ ಖುಷಿನೇ. ಹುಟ್ಟಿ ಬೆಳೆದಿದ್ದ ಮಗ, ಇದೇ ಸ್ಕೂಲಲ್ಲಿ ಓದಿದ್ದು, ಇದೇ ಚರ್ಚಲ್ಲಿ ಬ್ರದರ್ ಆಗಿದ್ದೆ, ಆಲ್ಟರ್ ಬಾಯ್ ಆಗಿದ್ದೆ. ಸೊ ಈ ಪೀಠ, ಈ ಡೆಕೋರೇಷನ್, ಈ ದೇವಾಲಯ ಮನೆ ಇದ್ದ ಹಾಗೆ. ನೀವೆಲ್ಲರೂ ಚಿರಪರಿಚಿತರು. ಯಾವಾಗಲೂ ಆನ್ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ. ನೀವೆಲ್ಲ ಕಮ್ಯುನಿಯನ್ಗೆ ಬಂದಾಗ ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಗುತ್ತೆ. ಸೊ ಫಾದರ್ ಕರೆದಾಗ ತುಂಬ ಸಂತೋಷ ಆಯಿತು, ಹೆಚ್ಚಿನ ಸಂತೋಷ, ಒಂದು ಪೂಜೆ ಕೊಡೆ ಕೊಡೋ ಕರಿತಿದ್ದಾರಲ್ಲ ಅಂತ ಹೇಳಿ. So Father, thank you very much for this great opportunity to that you gave me. I am really happy. And ನನಗಾಗಿ ಪ್ರಾರ್ಥಿಸಿರಿ, ನಮ್ಮ ಧರ್ಮಕ್ಷೇತ್ರಕ್ಕಾಗಿ ಪ್ರಾರ್ಥಿಸಿರಿ. ನನ್ನ ಸಹೋದರ ಚಾರ್ಲ್ಸ್, ನನ್ನ ಜೊತೆ ಸೇರಿದವರು ಚಾರ್ಲ್ಸ್ ಶಾಂತ್ ಕುಮಾರ್ ಅಂತ, ಇವತ್ತು ಅವತ್ತು ಅವರಿಲ್ಲ. ಸೊ ಯಾವಾಗಲೂ ಪೂಜೆ ಅರ್ಪಿಸಬೇಕಾದ್ರೆ I always remember Charles Shanth Kumar, ನನ್ನ ಜೋಡಿ ಅವನು. ಇದೇ ಇದೇ ಚರ್ಚಲ್ಲಿ ಇದ್ದಿದ್ದು, ಅವ್ರ ತಾಯಿ ಇಲ್ಲಿದ್ದಾರೆ. ಮಿಸ್ಟರ್ ತುಂಬ ಮಿಸ್ಟರ್ ದೊರೆ ಅವ್ರ ಮಗ ಅವರು ನನ್ನ ಜೊತೆನೇ ಇರ್ತಿದ್ರು. ನಾವಿಬ್ಬರು ಒಟ್ಟಿಗೆ ಸೆಮಿನರಿಗೆ ಸೇರಿದ್ದು. ಸೊ ಯಾವಾಗಲೂ ಪೂಜೆ ಅರ್ಪಿಸ್ಬೇಕಾದ್ರೆ ನಾನು ಚಾರ್ಲ್ಸ್ನ ನೆನೆಸ್ಕೊಳ್ತೀನಿ. ನನ್ನ ಆತ್ಮೀಯ ನನ್ನ ಆತ್ಮೀಯ ಮೂರು ವರ್ಷ ಮೈನರ್ ಸೆಮಿನರಿಲಿದ್ವಿ. ಇಲ್ಲಿ ಮೂರು ವರ್ಷ ಇದೇ ಚರ್ಚಲ್ಲಿ ಫಾದರ್ ಮೈಕಲ್ ಹತ್ರ, ಫಾದರ್ ಲಾರೆನ್ಸ್ ಇವ್ರ ಹತ್ರ ಎಲ್ಲ ನಾವು ತುಂಬ ಕೆಲಸ ಮಾಡ್ಕೊಂಡಿದ್ವಿ. ಸೊ ನಾನು ಪೂಜೆ ಮಾಡ್ಬ ಮಾಡಬೇಕಾದ್ರೆಲ್ಲ ಒಂಥರ ಖುಷಿ, ಚಾರ್ಲ್ಸ್ ಇದ್ದಾನೆ, ಇವಾಗ ಸ್ವರ್ಗದಲ್ಲಿದ್ದಾನೆ, ಅದೊಂಥರ ನನಗೆ ತುಂಬ ಖುಷಿ. ಮತ್ತು ನಿಮ್ಮನ್ನೆಲ್ಲ ನೋಡಿದಾಗ ಬಲಿ ಪೂಜೆ ಅರ್ಪಿಸಬೇಕಾದ್ರೆ ಏನೋ ಒಂದು ರೀತಿ ನಿಮ್ಮೆಲ್ಲರ ಪ್ರಾರ್ಥನೆ ನನ್ನನ್ನು ಗುರುವಾಗಿಸಿದೆ. ಎಷ್ಟೊಂದು ಜನ ಪ್ರಾರ್ಥಿಸಿದ್ದೀರಾ. ನಾನು ಎಷ್ಟೆಲ್ಲ ಹೆಸರು ಹೇಳ್ಕೊಂಡೋದ್ರೆ ಎಷ್ಟೊಂದು ಜನರ ಹೆಸರು ಹೇಳಬೇಕಾಗುತ್ತೆ. ಆದರೆ I am always assured that you are praying for me. ಎಷ್ಟೊಂದು ಜನ ಇದ್ದಾರೆ. ಪಂಚೆ ಡಿಸೋಜ ಅಂತ ಒಬ್ಬರು ಇದ್ದರು, ನಿಮಗೆಲ್ಲ ಗೊತ್ತಿರ್ಬೋದು. ಆ ಇನ್ಫೆಂಟ್ ಜೀಸಸ್ ಅವ್ರು ಕಟ್ಕೊಟ್ಟವರು, ಅವರೆಲ್ಲ ಪ್ರಾರ್ಥನೆ ಮಾಡಿದ್ದಾರೆ. ಮಿಸ್ಟರ್ ಬೆರೆಟೋ ಅವರಿಲ್ಲ ಇದ್ದಾರೆ. ಅವ್ರನ್ನ ನೆನೆಸ್ಕೊಂಡಾಗ I am very happy. ಇಷ್ಟು ಜನರು ನನಗಾಗಿ ಪ್ರಾರ್ಥಿಸಿದ್ರಲ್ಲ, ನಾನು ಏನೂ ಇರಲಿಲ್ಲ, ಇವತ್ತು ಏನಾಗಿದ್ದೇನೆ, ಎಲ್ಲವೂ ದೇವರ ಕೊಡುಗೆ, ನಿಮ್ಮೆಲ್ಲರ ಪ್ರಾರ್ಥನೆ. ಎಷ್ಟೊಂದು ಜನ ಮಕ್ಕಳಿಗೆ ಕ್ಯಾಟಗಿಸಮ್ ಕಲಿಸಿದ್ದೆ. ಎವ್ರಿ ಇಯರ್ ನಾನು ಕ್ಯಾಟಗಿಸಮ್ ಕಲಿಸ್ತಿದ್ದೆ ಆಲ್ಟರ್ ಬಾಯ್ ಇದಾದಮೇಲೆ ಬ್ರದರ್ ಆಗಿದ್ದಾಗ. ಇವಾಗ ಹುಡುಗರೆಲ್ಲ ಬೆಳೆದಿದ್ದಾರೆ, ಮಕ್ಕಳೆಲ್ಲ ಸುಂದರವಾಗಿ ಬೆಳೆದಿದ್ದಾರೆ. ಅವ್ರನ್ನೆಲ್ಲ ನೋಡಿದ್ರೆ ತುಂಬ ಸಂತೋಷ. ರವಿ ಅವ್ರ ಮಗ ನನಗಿಂತ ಹೈಟ್ ಆಗಿಬಿಟ್ಟಿದ್ದಾನೆ. ಅದಕ್ಕೆ ಮೆಟ್ಲ ಮೇಲೆ ಎತ್ತು ನಿಂತ್ಕೊಂಡೆ, ಅವ್ನಿಗೆ ಮಾಲ ಮಾಲೆ ಚೆನ್ನಾಗಿ ಹಾಕಲಿ ಅಂತ. I am very happy to see. ಸಂತೋಷ. ಮನೆಗೆ ಬಂದಾಗ ಏನೋ ಮನೆಯವ್ರ ಜೊತೆ ಬೆರೆತಾಗ ಫಾದರ್ ಹೇಳಿದ್ರು ನಾನ್ ಸ್ಟಾಪ್ ಅಂತ. ಆಕ್ಯುಪೈ ಮಾಡಬೇಕಲ್ವಾ, ಏನಾದರೂ ಒಂದು ಮಾತಾಡಬೇಕು. ಯಾಕಂದರೆ ಖುಷಿ ಅಷ್ಟೊಂದಿದೆ, ಮನಸ್ಸಿನಲ್ಲಿ ಹೇಳಬೇಕಾಗಿರೋದು ಎಷ್ಟೊಂದಿದೆ. ಯಾವತ್ತೋ ಒಂದು ದಿನ ಬಂದಿದ್ದೀನಿ, ಅದಕ್ಕೆ ಮಲ್ಗೋವರೆಗೂ ಮಾತಾಡ್ತಾನೇ ಇರೋಣ, ಸಂತೋಷ ಪಡಿಸೋಣ ಎಲ್ಲರನ್ನು ಅಂತ ಹೇಳಿ ತುಂಬ ಖುಷಿ. ಇವಾಗಲೂ ಸಹ ನೀವೆಲ್ಲರೂ ನನಗಾಗಿ ಪ್ರಾರ್ಥಿಸಿದ್ದೀರಾ, ನಾನು ಸಹ ನಿಮಗಾಗಿ ಪ್ರಾರ್ಥಿಸಿದ್ದೇನೆ. ನಾನು ವಿಶೇಷವಾಗಿ ಮಿಸ್ಟರ್ ಜಾನ್ಸನ್ ಅವ್ರನ್ನ ನೆನೆಸ್ಕೊಳ್ತೀನಿ, ಸೆಲ್ವಾ ಅಂಕಲ್ನ ನೆನೆಸ್ಕೊಳ್ತೀನಿ, ರಾಜೇಂದ್ರ ಅವರೆಲ್ಲ ಇನ್ನೂ ಇದ್ದಾರೆ, ಸ್ಟ್ರಾಂಗ್ ಪೀಪಲ್. ಸೊ ಅವರೆಲ್ಲ ನಮಗೆ ತಾಕತ್ತು, strong personalities. Rajashekhar uncle, Peter uncle, ಎಲ್ಲರೂ ಅಂಕಲ್ಸ್.
Luke uncle, Mister Luke, ಇವರೆಲ್ಲರೂ they are like godly people. ನಾನು ಹೇಳಿದ್ನಲ್ಲ, ನಿಮ್ಮೆಲ್ಲರ ಆಧ್ಯಾತ್ಮಿಕ ಜೀವನ ನನ್ನ ಜೀವನದ ಮೇಲೆ ಪ್ರಭಾವವನ್ನು ಬೀರಿದೆ. Your exemplary life have influenced me. ಆದ್ದರಿಂದ ಈ ಧರ್ಮ ಕೇಂದ್ರ ನನ್ನ ಆತ್ಮೀಯ. ಆ ಕೊರೋನಾ ಟೈಮಲ್ಲಿ ನಾವು ಇಲ್ಲಿಂದ ಶಿಫ್ಟ್ ಆಗಿಬಿಟ್ಟು ಕೆ ಆರ್ ಪುರಮಲ್ಲಿ ಮನೆ ಕಟ್ಕೊಂಡು ಹೋಗ್ಬಿಟ್ವಿ. ಅಲ್ಲಿಂದ ಈ ಪ್ಯಾರಿಶ್. ಆದರೆ always parish is very close to my heart. ಆನ್ಲೈನಲ್ಲಿ ನೋಡಿದಾಗೆಲ್ಲ ನಿಮ್ಮನ್ನೆಲ್ಲ ನಾನು ನೋಡ್ತೀನಿ. ಕಮ್ಯುನಿಯನ್, ಮೇಯ್ನ್ ಕಮ್ಯುನಿಯನ್, ಯಾಕಂದರೆ ಎಲ್ಲರೂ ಅಲ್ಲಿ ಬರ್ತೀರಾ, ಸೊ I can see ನಿಮ್ಮ ಮುಖ ಮುಖನೆಲ್ಲ ನೋಡಿದಾಗ ಸಂತೋಷ ಆಗುತ್ತೆ. ಸೊ ಖಂಡಿತವಾಗಿಯೂ ನಾನು ಸಹ ನಿಮ್ಮೆಲ್ಲರಿಗಾಗಿ ಪ್ರಾರ್ಥಿಸ್ತೇನೆ. ನೀವು ನಮಗಾಗಿ, ನಮ್ಮ ಉತ್ತರ ಭಾರತದ ಧರ್ಮಸಭೆಗಾಗಿ ಪ್ರಾರ್ಥಿಸಿರಿ. ಈ ಥರ ಇಲ್ಲ ಅಲ್ಲಿ ವಿಚ್ ಒಂದು ಥರ ವಿಚಿತ್ರವಾದಂತಹ, ಆದರೆ ಫಾದರ್ ಹೇಳ್ತಾರಲ್ಲ, ಎವ್ರಿಥಿಂಗ್ ಇನ್ ಹಿಂದಿ. ಕನ್ನಡ ಮಾತಾಡಬೇಕಂತ ಹೇಳಿದ್ರೆ ಯಾರಿಗಾದ್ರೂ ಫೋನ್ ಮಾಡಬೇಕು. ಅದಕ್ಕೆ ನಾನು ಯಾವಾಗಲೂ ಫೋನ್ ಮಾಡಿ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ, ಭಾಷೆ ಮರ್ತೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಅದಕ್ಕೆ ಪೂಜೆ ಕರೆದಾಗೆಲ್ಲ I prepare well mentally. So ದೇವರ ವಾಕ್ಯವನ್ನು ಬೋಧಿಸಬೇಕಾದ್ರೆ ದೇವರೇ ಶಕ್ತಿ ಕೊಡ್ತಾರೆ, ಪ್ರಿಪರೇಷನ್ ಬೇಡ, ದೇವರೇ ಕೊಡ್ತಾರೆ. ದೇವರು ಕೊಟ್ಟಿದ್ದನ್ನ ಜನರಿಗೆ ಹೇಳು, ಅದೊಂದು ನನ್ನಲ್ಲಿ ವಿಶ್ವಾಸ. ಅದರಿಂದ ಪ್ರಿಪೇರ್ ಮಾಡಲ್ಲ, ಹಾಗೇ ಬಂದ್ಬಿಟ್ಟು ದೇವರು ಏನು ಹೇಳ್ಕೊಡ್ತಾರೋ, ಪವಿತ್ರಾತ್ಮರ ಶಕ್ತಿ ಹೇಗೆ ಬರುತ್ತೋ ಹಾಗೆ ಯಾರ ಮನಸ್ಸಿಗೆ ದೇವರು ಮಾತಾಡ್ತಾರೋ ಖಂಡಿತವಾಗಿಯೂ ಮಾತಾಡ್ತಾರೆ. ಯಾರ ಮುಖಾಂತರ ಬೇಕಾದರೂ ಮಾತಾಡಬಹುದು. ನಾವು ಸಹ ದೇವರ ಮಾಧ್ಯಮಗಳು ಮಾತ್ರ. We are only simple people, God is using us ಎನ್ನುವಂಥ ಆಸೆ, ಎನ್ನುವಂಥ ವಿಶ್ವಾಸ ನನ್ನದು. ನನಗಾಗಿ ಪ್ರಾರ್ಥಿಸಿರಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅಂಥೇಳಿ ಚೆನ್ನಾಗಿ ಪ್ರಾರ್ಥಿಸಿರಿ. ನಿಮ್ಮ ಪ್ರಾರ್ಥನೆ ನನ್ನನ್ನು ಸೇಫ್ ಆಗಿಟ್ಟಿರುತ್ತೆ ನಾರ್ತ್ ಇಂಡಿಯಾನಲ್ಲಿ. God bless. Thank you very much once again, Father. Thank you.